ಈಗ ಈ ರಾಜ್ಯದಲ್ಲಿ ಆಗಿಂದಾಗೆ 4 ವರ್ಷಕ್ಕೊಂದ್ಸಾರಿ ವೇತನ ಪರಿಷ್ಕರಣೆ ಆಗಲೇಬೇಕು, ಇದು ಮ್ಯಾಂಡೇಟ್ರಿ. ಆದರೆ ಕೆಲವು ಕಾರಣಗಳಿಂದ ಇದು ನಿಧಾನ ಆಗಿದೆ. ಅದು ಇಷ್ಟು ವರ್ಷ ಕೊಟ್ಕೊಂಡು ಬಂದಿದೆ, ಇದೇನು ನಿಂತಿಲ್ಲ. ಈ ಬಾರಿಯೂ ಕೊಡಿಸೋವಂಥ ಕೆಲಸಕ್ಕೆ ನಮ್ಮ ಪ್ರಯತ್ನ ಇದ್ದೇ ಇದೆ. ಅದನ್ನು ನಾನು ಮಾತನಾಡ್ತೇನೆ, ನನ್ನ ಗಮನಕ್ಕೆ ಬಂದಿದೆ. ನಾನು ಮುಖ್ಯಮಂತ್ರಿಗಳ ಜೊತೆಲಿ ಚರ್ಚಿಸಿ ಇದಕ್ಕೆ ಇದನ್ನು ಆಗ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಇದೊಂದೇ ಇಲಾಖೆ ಅಲ್ಲ, ಈ ರಾಜ್ಯದಲ್ಲಿ ಶಿಕ್ಷಣ ಇಲ್ಲ, ಎಲ್ಲ ಇಲಾಖೆಯಲ್ಲೂ ಆಗಿಂದಾಗೆ ಈಗ ವೇತನ ಆಯೋಗಗಳೇನಕ್ಕಿವೆ, ವೇತನ ಪರಿಷ್ಕರಣೆಗಳೇನು ಇವೆಲ್ಲನೂ ಕೊಡ್ತಾ ಇಲ್ವಾ? ಮೊನ್ನೆನೂ ಕೂಡ 7ನೇ ಇದನ್ನು ಕೊಡಲಿಲ್ವಾ? ಆ ರೀತಿ ಕೊಡ್ತಾ ಇರ್ತಾರೆ, ಈಗಲೂ ಕೊಡ್ತಾರೆ. ಸ್ವಲ್ಪ ಕಾರಣಾಂತರಗಳಿಂದ ಡಿಲೇ ಆಗಿರ್ಬೋದು, ಆಗುತ್ತೆ.
ಇವತ್ತು ಅಖಿಲ ಕರ್ನಾಟಕ ಕನಕ ನೌಕರರ ಸಭೆ ಅಂದರೆ ಇವತ್ತು ಪದಾಧಿಕಾರಿಗಳ ಆಯ್ಕೆ ಮಾಡಬೇಕಿತ್ತು. ಆ ಪದಾಧಿಕಾರಿ ರಾಜ್ಯ ಮಟ್ಟದ ಪದಾಧಿಕಾರಿ ಆಯ್ಕೆ ಮಾಡೋ ಸಭೆನ ಇವತ್ತು ನಾವು ಈ ಒಂದು ಕನಕ ಭವನದಲ್ಲಿ ಹಮ್ಮಿಕೊಂಡಿದ್ವಿ. ಇದರ ಮೂಲ ಉದ್ದೇಶ ಅಷ್ಟೇ, ಸಾರಿಗೆ ಸಂಸ್ಥೆಯಲ್ಲಿ ಶೇಕಡ ನಾವು ಒಂದು 30,000 ಜನ ಕುರುಬ ಸಮಾಜದವರು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಅದು ಚಾಲಕರಾಗ್ಬೋದು, ನಿರ್ವಾಹಕರಾಗ್ಬೋದು, ತಾಂತ್ರಿಕ ಸಿಬ್ಬಂದಿಗಳಾಗ್ಬೋದು ಮತ್ತು ಅಧಿಕಾರಿ ವರ್ಗದಾಗ್ಬೋದು. ನಾವು 30,000 ಜನ ಸಾರಿಗೆ ಸಂಸ್ಥೆಯಲ್ಲಿ ಕರ್ತವ್ಯ ಮಾಡ್ತಾ ಇದ್ದೀವಿ. ಅದರ ಪರವಾಗಿ ಒಂದು ಸಂಘಟನೆ ಮಾಡಬೇಕು. ಎಲ್ಲ ರಾಜ್ಯ ಮಟ್ಟದಲ್ಲಿ, ಘಟಕ ಮಟ್ಟದಲ್ಲಿ, ಎಲ್ಲ ಡಿಪೋಗಳಲ್ಲೂ ಕೂಡ ನಮ್ಮದು ಸಂಘಟನೆ ಆಗಬೇಕು ಮತ್ತು ಪದಾಧಿಕಾರಿಗಳ ಆಯ್ಕೆ ಆಗಬೇಕು, ಅಧ್ಯಕ್ಷ ಉಪಾಧ್ಯಕ್ಷರು ಆಗಬೇಕು ಅಂತೇಳಿ ಇವತ್ತು ಆಯ್ಕೆ ಮಾಡಲಿಕ್ಕೆ ನಮ್ಮ ಗೌರವ ಅಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣ ನೇತೃತ್ವದಲ್ಲಿ ಇವತ್ತು ಅದರ ಸಭೆ ಇಟ್ಕೊಂಡಿದ್ವಿ. ಆ ಸಭೆಯ ಅಂಗವಾಗಿ ನಾವು ನಮ್ಮ ಇಲ್ಲಿ ಬಂದಂಥ ಎಲ್ಲ ನಮ್ಮ ಕುಲ ಬಾಂಧವರು ಅಧ್ಯಕ್ಷನ ಕೇಳ್ಕೊಂಡಿದ್ದಿಷ್ಟೇ, ನೀವು ಒಂದು ಸ್ತ್ರೀಶಕ್ತಿ ಯೋಜನೆಯ ಪ್ರಧಾನ ಅಧ್ಯಕ್ಷರಾಗಿದ್ದೀರಾ, ಸೊ ನಮಗೆ ಒಂದು 38 ತಿಂಗಳು ಹಿಂಬಾಕಿ ಬರಬೇಕು ಮತ್ತು ನಮಗೆ ವೇತನ ಪರಿಷ್ಕರಣೆ ಆಗಬೇಕು. ನಾವೆಲ್ಲ ನೊಂದ ಕಾರ್ಯಕ್ರಮ ಇದ್ದೀವಿ ಮತ್ತು ಅಯ್ಯಿಂದ ಒಂದು 70ರಿಂದ 80% ಅಯ್ಯಿಂದ ಕಾರ್ಯಕರ್ತರು, ಅಯ್ಯಿಂದ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ದಯಮಾಡಿ ನಮಗೆ ಬರಬೇಕಾದಂಥ 38 ತಿಂಗಳು ಅರಿಯರ್ಸು ಮತ್ತು ವೇತನ ಪರಿಷ್ಕರಣೆ ಮಾಡಿಕೊಡ್ಬೇಕಂತೇಳಿ ಎಲ್ಲರೂ ಕೂಡ ಇಲ್ಲಿ ಸೇರಿದಂಥ ಏನು 1-1.5 ಸಾವಿರ ಜನ ನಾವು ಸೇರಿದ್ದೀವಿ. ಎಲ್ಲರೂ ಒಕ್ಕಲಿನಿಂದ ನಾವು ಅವ್ರನ್ನ ಕೇಳ್ಕೊಂಡಿದ್ದೀವಿ. ಸೊ ಅದಕ್ಕೆ ಸಾಹೇಬರು ಕೂಡ ಸ್ಪಂದಿಸಿದ್ದಾರೆ. ನಮ್ಮ ಸಾರಿಗೆ ಸಂಸ್ಥೆ ಇವತ್ತು ಭಾಳ ಉನ್ನತವಾಗಿ ಬೆಳೀತಾ ಇದೆ. ಅದಕ್ಕೆ ಮೂಲ ಕಾರಣಕರ್ತ ಅಂದರೆ ಕಾರ್ಮಿಕರು ಮತ್ತು ಅಧಿಕಾರಿ ವರ್ಗದವರು ಇಬ್ಬರು ದುಡಿದು ಇವತ್ತು ಒಳ್ಳೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಒಳ್ಳೊಳ್ಳೆ ಪ್ರಶಸ್ತಿಗಳು ಬರ್ತಾ ಇದೆ. ಹಾಗಾಗಿ ನಾವು ಈ ನಮ್ಮ ಒಂದು ಸಮಾಜ, ಕುರುಬ ಸಮಾಜದಲ್ಲಿ ನಾವೆಲ್ಲರೂ ನಮ್ಮ ಕಾರ್ಯಕರ್ತರು ನಮ್ಮ ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಈ ವೇತನ ಪರಿಷ್ಕರಣೆ ಮಾಡಿಕೊಡಿ, 30 ತಿಂಗಳು ರೇಸ್ ಕೊಡಿ ಅಂತೇಳಿ ನಾವು ಕೇಳ್ಕೊಂಡಿದ್ದೀವಿ. ಎಚ್ ಎಂ ರೇವಣ್ಣ ಸಾಹೇಬರು ಅವ್ರು ಸ್ಪಂದಿಸಿದ್ದಾರೆ, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಸಭೆ ಮುಖಾಂತರ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಸೊ ಈ ಚಾನಲ್ನ ಬಂದು ಈ ನಮ್ಮ ಈ ಒಂದು ಪ್ರಚಾರ ಮಾಡಿದಂಥ ನಿಮಗೂ ಕೂಡ ನಾವು ಧನ್ಯವಾದ ಹೇಳ್ತೀವಿ. Thank you, ಧನ್ಯವಾದಗಳು.
ಸ್ನೇಹಿತರೆ, ಏನು ಈಗ ಕರ್ನಾಟಕ ಸರ್ಕಾರ ಶಕ್ತಿ ಯೋಜನೆಯಿಂದ ಒಂದು ಶಕ್ತಿ ಬಂದಿದೆ. ಸರ್ಕಾರಕ್ಕೆ ಒಂದು ಶಕ್ತಿ ಬಂದರೆ ತಪ್ಪಲಾಗದು. ಹಾಗಾಗಿ ಈಗಾಗಲೇ 2 ಪ್ರಶಸ್ತಿ ಕೂಡ ಬಂದಿದೆ ಶಕ್ತಿ ಯೋಜನೆಯಿಂದ. ಹಾಗೆ ನಾವು ಸರ್ಕಾರಕ್ಕೆ ಬೇಡಿಕೆ ಇಷ್ಟೇ, ದಯಮಾಡಿ 38 ತಿಂಗಳ ಅರಿಯರ್ಸು ಹಾಗೂ ಜನವರಿ 24ರಿಂದ ವೇತನ ಪರಿಷ್ಕರಣೆ ಮಾಡಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ. ನಮಸ್ಕಾರ.
ಇಲ್ಲ, ಸಾಹೇಬರು ಒಪ್ಕೊಂಡಿದ್ದಾರೆ. ರೇವಣ ಸಿದ್ದಪ್ಪನವರು ಒಪ್ಕೊಂಡಿದ್ದಾರೆ, ರೇವಣ ಸಿದ್ದಪ್ಪನವರು ಒಪ್ಕೊಂಡಿದ್ದಾರೆ. ಅತಿ ಶೀಘ್ರದಲ್ಲಿ ಮಾಡ್ಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದಾರೆ. ಮುಖ್ಯಮಂತ್ರಿ ಜೊತೆ ಮಾತಾಡಿ ಮಾತುಕತೆ ಮಾಡಿ ಒಪ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು
ಇದು ಸಮಾಜದ ಕಾರ್ಯಕ್ರಮ, ಸಮಾಜನ ಒಗ್ಗೂಡಿಸುವ ಸಾರಿಗೆ ಸಂಸ್ಥೆಯಲ್ಲಿ ನಮ್ಮ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಕುರುಬ ಸಮಾಜದವರು, ಅವರು ಒಗ್ಗೂಡಿಸೋ ಕಾರ್ಯಕ್ರಮದಲ್ಲಿ ನಾವು ಅವರಿಗೆ ಒಂದು ಮನವಿ ಮಾಡಿದ್ದೀವಿ ಅಷ್ಟೇ. ಈ ಕಾರ್ಯಕ್ರಮದಲ್ಲಿ ಅವ್ರಿಗೊಂದು ಮನವಿ ಮಾಡಿದ್ವಿ, ಅವ್ರ ಮನೆಗೆ ಅವ್ರು ಸ್ಪಂದಿಸಿದ್ದಾರೆ. ಖಂಡಿತವಾಗ್ಲೂ ಕೂಡ ನಮ್ಮ ಸರ್ಕಾರ ಕಾರ್ಮಿಕರ ಪರವಾಗಿದೆ, ಕಾರ್ಮಿಕರ ಪರ ಚಿಂತನೆ ಮಾಡ್ತಾ ಇದೆ. ಲಾಸ್ಟ್ ಟೈಮು ಕೂಡ ಮುಖ್ಯಮಂತ್ರಿಗಳು ನಮಗೆ ಅವ್ರ ಮಗ ತೀರೋದ್ರು ಕೂಡ 12% ಮಾಡಿಕೊಟ್ಟು ಹೋಗಿದ್ದಾರೆ. ಈಗಲೂ ಕೂಡ ನಾನು ಮಾಡಿಸ್ತೀನಿ ಅನ್ನೋ ಭರವಸೆ ಎಚ್ ಎಂ ರೇವಣ್ಣ ಸಾಹೇಬರು ಕೊಟ್ಟಿದ್ದಾರೆ. ಖಂಡಿತ ಆಗುತ್ತೆ ಅನ್ನೋ ಭರವಸೆ ನಾವು ಇದ್ದೀವಿ, ಕಾರ್ಮಿಕರು ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ರೇವಣ್ಣ ಸಾಹೇಬ್ರಿಗೆ ನಾವು ಧನ್ಯವಾದ ಹೇಳ್ತೀವಿ.